ಕಲಬುರಗಿ ನಗರದಲ್ಲಿ ರೇಖಾ ನಡೆಸಿ ಅವರು ಬಸವ ಕಲ್ಯಾಣಕ್ಕೆ ಹೋಗಬೇಕಾದ್ರೆ ಮನೆಯಿಂದ ಆಟೋಕ್ಕೆ ಹೋಗಬೇಕಾದ್ರೆ ಒಡವೆಯ ಬ್ಯಾಗನ್ನು ಆಟೋದಲ್ಲಿ ಇಟ್ಟು ಗಡಿಪಿಡಿಯಿಂದ ಹಿಡಿದು ಬಸ್ ಸ್ಟ್ಯಾಂಡಿನಲ್ಲಿ ನೆನಪಿಸಿಕೊಂಡಾಗ ಅಶೋಕನಗರ ಪೊಲೀಸ್ ಠಾಣೆಗೆ ಹೋಗಿ ಒಡೆಯ ಬ್ಯಾಟ್ ಅನ್ನು ಆಟೋದಲ್ಲಿ ಬಿಟ್ಟು ಸಿಕ್ಕೇನೆ ಮೌಖಿಕ ದೂರು ನೀಡಿದ್ದಾರೆ ಮತ್ತು ಅಶೋಕನಗರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಮಹದೇಶ್ ಮತ್ತು ನೀಲಕಂಠರಾವ್ ಪಾಟೀಲ್ ಅವರು ತಕ್ಷಣ ಸಿಸಿಟಿವಿ ಕ್ರೀಡೆ ಚೆಕ್ ಮಾಡಿ ಆಟೋ ಮೇಲಿಂದ ಕೆಲವು ಚಿಹ್ನೆ ಗಮನಿಸಿ ಆಟೋ ಓಡಾಡೋದನ್ನ ಗಮನಿಸಿ ಪೊಲೀಸರು ಆಟೋ ಚಾಲಕನ ಮನೆಗೆ ಹೋಗಿ ಆಭರಣದ ಬ್ಯಾಟ್ ಅನ್ನು ವಶಪಡಿಸಿಕೊಂಡಿದ್ದಾರೆ ಪೊಲೀಸ್ ಮಹದೇಶ್ ಮತ್ತು ನೀಲಕಂಠ ಪಾಟೀಲ್ ಪತ್ತೆ ಹಚ್ಚಿ ರೇಖಾ ಮೆಳಕಂಡಿ ಗಂಡ ಲಕ್ಷ್ಮೀಸಾಗರ ಅವರಿಗೆ ಆಭರಣದ ನೀಡಿದ್ದಾರೆ ಮಲ್ಲಿಕಾರ್ಜುನ ಸಂಜೆ ಶ್ರೀಮತಿ ರೇಖಾ ಅನ್ನೋರು ಕಲಬುರಗಿ ನಗರದ ಮನೆಯಿಂದ ಕಲ್ಯಾಣಕ್ಕೆ ಹೋಗಬೇಕಾದ್ರೆ ಒಂದು ಬಸ್ ಸ್ಟ್ಯಾಂಡ್ಗೆ ಹೋಗೋದಕ್ಕೆ ಆಟೋದಲ್ಲಿ ಬಂದು ಆಟೋದಲ್ಲಿ ಅವ್ರದ್ದು ಏನು ಒಂದು ಒಡವೆ ಇರ್ತಕ್ಕಂಥ ಬ್ಯಾಗನ್ನು ತಗೊಂಡ್ಬಂದಿರ್ತಾರೆ ಆದರೆ ಆಟೋ ಹತ್ತಿ ಇದ್ದಾಗ ಆ ಬ್ಯಾಗನ್ನು ಆಟೋ ಹಿಂಭಾಗದಲ್ಲಿಟ್ಟು ವಾಪಸ್ಸು ಇಳಿಬೇಕಾದ್ರೆ ಗಡಿಬಿಡಿನಲ್ಲಿ ಆ ಅವ್ರದ್ದು ಏನು ಒಡವೆ ಬ್ಯಾಗ್ ಇರುತ್ತೆ ಅದನ್ನು ಆಟೋದಲ್ಲೇ ಬಿಟ್ಟು ಇಳ್ದಿರ್ತಾರೆ ಆನಂತರ ಅವರು ಜ್ಞಾಪಿಸ್ಕೊಂಡು ಅದ್ರ ಬಗ್ಗೆ ಏನು ಗ ನಮ್ಮ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ಗೆ ಒಂದು ಈ ಥರ ಒಂದು ಬ್ಯಾಗನ್ನು ನಾವು ಕ ಗೊತ್ತಾಗ್ದಲೇ ಆಟೋದಲ್ಲಿ ಬಿಟ್ಟು ಬಂದಿದ್ದೀವಿ ಅಂತೇಳಿ ಒಂದು ಬಗ್ಗೆ ಮೌಖಿಕವಾಗಿ ಹೇಳಿದಾಗ ತಕ್ಷಣ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟ್ರು ಮಾಂತೇಶ್ ಅವರು ಮತ್ತು ನೀಲ್ಕಂಠರಾಯ್ ಪಾಟೀಲ್ನವರ ಪೊಲೀಸ್ ಸ್ಟಾಫ್ ಅವರು ಕಾರ್ಯಪ್ರವೃತ್ತರಾಗಿ ಆ ಕೆಲವು ಸಿ ಸಿ ಟಿ ವಿ ವಿಜುವಲ್ಸ್ಗಳನ್ನು ನೋಡಿ ಆ ಸಿ ಸಿ ಟಿ ವಿಗಳಲ್ಲಿ ಬಂದಂಥ ಆಟೋ ಮತ್ತು ಆಟೋ ಮೇಲಿದ್ದಂಥ ಕೆಲವು ಚಿಹ್ನೆಗಳನ್ನ ಗಮನಿಸಿ ಆಟೋವನ್ನು ಇಲ್ಲಿದೆ ಯಾವ ಕಡೆ ಓಡಾಡ್ತು ಅಂತೆಲ್ಲ ಐಡೆಂಟಿಫೈ ಮಾಡಿದರೆ ಐಡೆಂಟಿಫೈ ಮಾಡಿ ಮತ್ತೆ ತಕ್ಷಣ ಆಟೋ ಓನರ್ ಯಾರು ಅಂತ ಗೊತ್ತಾಗಿ ಅವರ ಅಡ್ರೆಸ್ ಹೋದಾಗ ಆಟೋ ಓನರು ಒಂದು ಬ್ಯಾಗ್ ಅವರು ಕ ವೆಹಿಕಲಲ್ಲಿ ಆಟೋದಲ್ಲಿ ಸಂಜೆ ಕಂಡು ಬಂದಿದೆ ಮನೆಗೆ ಬಂದಾಗ ಅದನ್ನು ನಾವು ಇಟ್ಟಿದ್ದೀನಿ ಅಂತೇಳಿ ತೆಗೆದು ಯಾರು ಮಿಸ್ ಮಾಡ್ಕೊಂಡಿದ್ರು ರೇಖಾ ಅವರು ಮತ್ತು ಅವರ ಕುಟುಂಬದವರು ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರು ಮುಂದೆ ಕೊಟ್ಟಿದ್ದಾರೆ ಏನು ರೇಖಾ ಅವರು ಕಳ್ಕೊಂಡಂಥ ಅಥವಾ ಆಟೋದಲ್ಲಿ ಇಟ್ಟು ಇಳಿದಿರ್ತಕ್ಕಂಥ ಅಷ್ಟು ಒಡವೆಗಳು ಮತ್ತೊಮ್ಮೆ ಅವರಿಗೆ ಸಿಕ್ಕಿದ್ದಾವೆ ಹಾಗಾಗಿ ಅವರು ಯಾರು ರೇಖಾ ಅವರು ಮತ್ತು ಅವ್ರ ಗಂಡ ಲಕ್ಷ್ಮೀಸಾಗರ್ ಅವರು ಮತ್ತು ಅವ್ರ ಕುಟುಂಬದವರು ಪೊಲೀಸ್ ಇಲಾಖೆಯಲ್ಲಿ ಯಾರು ನಮ್ಮ ಮಾಂತೇಶ್ ಮತ್ತು ನೀಲ್ಕಂಠ್ರ ಅವರು ಭಾಳ ಮುತುವರ್ಜಿ ವಹಿಸಿ ಕೆಲಸ ಮಾಡಿ ಅವರ ಆಭರಣಗಳನ್ನು ಪತ್ತೆ ಹಚ್ಚಿದ್ದಕ್ಕೆ ಶ್ರಮವಹಿಸಿದ್ದಕ್ಕೆ ಭಾಳ ಸಂತೋಷವನ್ನು ವ್ಯಕ್ತಪಡಿಸಿದರು